ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Jnana Belagu YouTube channel. ನಾನು ಗಂಗಾವತಿಯಿಂದ ದೀಪಾ ಹಿರೇಮಠ್, ಉಪನ್ಯಾಸಕಿ ಮತ್ತು ಔಷಧ ರಹಿತ ಚಿಕಿತ್ಸೆಯನ್ನು ನೀಡ್ತಕ್ಕಂಥ Basava acu academy ಯ Healer. ಇವತ್ತು ನಾನು ಎಲ್ಲರೂ ಕಾತುರದಿಂದ ಕಾಯ್ತಕ್ಕಂಥ, ಎಲ್ಲರಿಗೂ ಅವಶ್ಯಕವಾಗಿರ್ತಕ್ಕಂಥ Weight loss ಅಂದರೆ ತೂಕವನ್ನು ಹೇಗೆ ಇಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ನಾನು ತೆಳ್ಳಗಿರಬೇಕು, ಚಂದ ಕಾಣಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಖಂಡಿತವಾಗಿಯೂ ನಿಮ್ಮ ಆಸೆ ನೆರವೇರುತ್ತೆ. ಕೇವಲ ತೆಳ್ಳಗೆ ಮಾತ್ರ ಅಲ್ಲ, ನೂರಾರು ಕಾಲ ಆರೋಗ್ಯದಿಂದ ಹೇಗೆ ಇರಬಹುದು ಅನ್ನೋದನ್ನು ನಾನಿವತ್ತು ಹೇಳ್ತೀನಿ. ಹೇಗಂತೀರಾ? ಮೊದಲು Weight loss ಮಾಡೋದಕ್ಕಿಂತ ಮೊದಲು ವೇಟ್ ಗೇನ್ ಯಾಕಾಗುತ್ತೆ, ವೇಟ್ ಹೆಚ್ಚಾಗೋದಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾರು ಕೂತಲ್ಲೇ ಕುಳ್ತಿರ್ತಾರ, ಅದು ಮನೆಯಲ್ಲೇ ಆದರೂ ಆಗಿರಲಿ, ಕಂಪ್ಯೂಟರ್ ಮುಂದೆ ಆಗಿದ್ದರೂ ಆಗಿರಲಿ, ಟೇಬಲ್ ವರ್ಕ್ ಆದರೂ ಕೂಡ ಏನೇ ಇರಲಿ, ಯಾರು ಕೂತಲ್ಲೇ ಕುಳ್ತಿರ್ತಾರ ಅವ್ರಿಗೆ ವೇಟ್ ಜಾಸ್ತಿ ಆಗುತ್ತೆ. ಮತ್ತೊಂದು ರೀಸನ್ ಫುಡ್. ನಿಮ್ಮ ದೇಹ ನಿಂತಿರೋದೇ ಶಕ್ತಿ ಅಥವಾ ಎನರ್ಜಿ ಮೇಲೆ. ನೀವು ಎಂಥ ಆಹಾರ ಕೊಡ್ತೀರಿ ಅಂಥ ಎನರ್ಜಿ ಬರುತ್ತೆ. ಯಾವ ಬೀಜ ಹಾಕ್ತೀರಾ ಆ ಗಿಡ ತಾನೇ ಹುಟ್ಟೋದು. ಬೇವಿನ ಬೀಜ ಹಾಕಿ ಮಾವಿನ ಫಲ ಬಯಸೋದು ಸರಿನಾ? ನಾವೆಲ್ಲರೂ ಇವತ್ತು ಮಾಡೋದು ಅದನ್ನೇ. ಕೆಲವರು ಹೇಳ್ತಾರೆ, ಯಾವಾಗಿರ್ತೀವೋ ಯಾವಾಗ ಸಾಯ್ತೀವೋ, ಇರೋಷ್ಟು ದಿನ ಇದ್ದು ಎಂಜಾಯ್ ಮಾಡಿದರೆ ಆಯಿತು ಅಂತಾರೆ. ಓಕೆ, ಅದನ್ನು ಒಪ್ತೀನಿ. ಆದರೆ ಇರೋಷ್ಟು ದಿನ ಆದರೂ ಕೂಡ ನೀನು ಆರೋಗ್ಯವಾಗಿ ಸಂತೋಷವಾಗಿ ಇರ್ಬೇಕು ತಾನೆ. ಈ ದೇಹ ಅನ್ನೋ ಮಷಿನ್ನ ದೇವರು ಮಾಡಿರೋದು. ನಾವು ನೂರಾರು ಕಾಲವರೆಗೂ ಆರೋಗ್ಯವಾಗಿ ಬದುಕಿರ್ಬೋದು. ಅಷ್ಟೊಂದು ಸ್ಟ್ರಾಂಗಾಗಿ ದೇವರು ನಮ್ಮ ದೇಹವನ್ನು, ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಮಾಡಿದ್ದಾನೆ. ಆದರೆ ನಾವು ಏನು ಮಾಡ್ತಾಯಿದ್ದೀವಿ? ಕಳಪೆ ಮಟೀರಿಯಲ್ಸ್ ಅಂದರೆ ಕಳಪೆ ಆಹಾರವನ್ನು ದೇಹಕ್ಕೆ ಕೊಟ್ಟು ಕೊಟ್ಟು ಅದ್ರ ಜೊತೆಗೆ ನಾವು ಹೆಚ್ಚಿನ ದೇಹಕ್ಕೆ ಲೋಡ್ ಹೊರೆಯನ್ನು ಹೊರಿಸಿ ಹೊರಿಸಿ ಏನು ಮಾಡ್ತಾಯಿದ್ದೀವಿ, ದೇಹವನ್ನು ಬೇಗ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಕಲ್ಲು ತಿಂದ್ರೂ ಕೂಡ ಕರಗಿಸುವಂತಹ ಶಕ್ತಿ ನಮ್ಮ ಸ್ಟಮಕ್ಕಿಗೆ, ನಮ್ಮ ಹೊಟ್ಟೆಗಿದೆ. ಆದರೆ ಇವತ್ತು ಒಂದು ಹೂವು ತಿಂದು ಕರಗಿಸ್ಕೊಳಕ್ಕೆ ಆಗ್ತಾಯಿಲ್ಲ ನಮ್ಮ ಹಣೆ ಬರಕ್ಕ. ಒಂದು ಎಕ್ಸಾಂಪಲ್ ಕೊಡ್ತೀನಿ, ಮಿಕ್ಸರ್ ಗ್ರೈಂಡರ್. ಈ ಮಿಕ್ಸರ್ ಗ್ರೈಂಡರ್ಗೆ ನಾವು ಸ್ವಲ್ಪ ಹಾಕಿದಾಗ ಅದು ಫಾಸ್ಟಾಗಿ ತಿರುಗುತ್ತೆ, ಮತ್ತು ಹಾಕಿರೋದು ಎಲ್ಲದೇನಾಗುತ್ತೆ, ಸಣ್ಣ ಆಗುತ್ತೆ, ಫುಲ್ ಗ್ರೈಂಡ್ ಆಗುತ್ತೆ. ಅದನ್ನೇ ನೀವು ಜಾಸ್ತಿ ಹಾಕಿ ಏನಾಗುತ್ತೆ, ಆವಾಗ ತಿರುಗಬೇಕಾದ್ರೆ ಹೆಂಗೆ ಸೌಂಡ್ ಬರುತ್ತೆ ನೋಡಿ, ಹೌದಾ? ಲೋಡು ಓವರ್ ಆಗುತ್ತೆ, ಅದು ಸಣ್ಣ ಕೂಡ ಆಗಲ್ಲ. ಅದ್ರ ಜೊತೆಗೆ ನೀವು ಪದೇ ಪದೇ ಹಾಕಿದಾಗೂ, ಫಸ್ಟ್ ಹಾಕಿರ್ತೀರಿ ಅದು ಸಣ್ಣ ಆಗಿರುತ್ತೆ, ಮತ್ತೆ ಮೇಲೆ ಇನ್ನೊಂದು ಸರಿ ಹಾಕಿದರೆ ಏನಾಗುತ್ತಾ, ಅರ್ಧ ಗ್ರೈಂಡ್ ಆಗಿರುತ್ತೆ, ಅರ್ಧ ಗ್ರೈಂಡ್ ಆಗಿರಲ್ಲ. ಅದೇ ರೀತಿಯಾಗಿ ನಮ್ಮ ಸ್ಟಮಕ್ ಇರೋದು.
ಇನ್ನೊಂದು ಕಾರಣ ನಮ್ಮ ಲೈಫ್ ಸ್ಟೈಲ್, ಜೀವನ ಶೈಲಿ. ನಾವು ಮಾಡಬೇಕಾಗಿರೋದು ಇಷ್ಟೇ. ಸೂರ್ಯ, ರವಿ, ಸೂರ್ಯನ ಜೊತೆಗೆ ಎದ್ದೇಳಬೇಕು ಮತ್ತು ಸೂರ್ಯನ ಜೊತೆಗೆ ಮಲಗಬೇಕು. ಸೂರ್ಯಾಸ್ತ ಆದಮೇಲೆ ಬೇಗ ಮಲಗಬೇಕು, ಇಷ್ಟೇ. ಅಂದರೆ ವೇಟ್ ಗೇನ್ ಆಗುತ್ತೆ, ಕೆಲಸ ಮಾಡೋಂಗಿಲ್ಲ, ಕುತ್ಕೊಂಡಲ್ಲೇ ಕುತ್ಕೊಂಡು ಕುತ್ಕೊಂಡು ಕೆಲಸ ಮಾಡೋದು. ಕೆಲಸ ಮಾಡಿದರೂ ಏನೋ ಫಿಸಿಕಲ್ ವರ್ಕ್ ಇಲ್ಲ, ಓನ್ಲಿ ಮೆಂಟಲ್ ವರ್ಕ್ ಇದೆ, ಹೌದಾ? ಮತ್ತು ಫುಡ್ಡು, ಒಳ್ಳೆ ಫುಡ್ಡು ಕೊಡ್ತಿಲ್ಲ. ಮತ್ತೇನು ಜೀವನ ಶೈಲಿ, ಸೂರ್ಯ ಹೆಂಗಿದ್ದಾನೆ ಆತನ ಜೊತೆಗೇ ಹೋಗ್ತಾ ಇಲ್ಲ, ಬೇಗ ಮಲಗೋದು ಬೇಗ ಎದ್ದೇಳೋದು ಇಲ್ಲ. ಈ ಕಾರಣಗಳಿಂದ ನಮ್ಮ ದೇಹದ ತೂಕ ಹೆಚ್ಚಾಗ್ತಾ ಇದೆ, ವೇಟ್ ಗೇನ್ ಆಗ್ತಾ ಇದೆ. ಕೇವಲ ತೂಕ ಹೆಚ್ಚಾಗೋದಷ್ಟೇ ಅಲ್ಲ, ನಾವು ಎಲ್ಲ ರೋಗಗಳನ್ನು ಇನ್ವಿಟೇಷನ್ ಕೊಟ್ಟು ಕರೆದಂಗೆ. ಹಾಗಿದ್ರೆ Weight loss ಮಾಡೋದು ಹೇಗೆ? ಇದಕ್ಕೆ ಹಲವಾರು ದಾರಿಗಳಿದ್ದಾವೆ. ಅದರಲ್ಲಿ ಒಂದು Colour Therophy. ನಮ್ಮ ಹತ್ರ ಬಂದರೆ ನಾವು ಸೀಡ್ ಹಾಕ್ತೀವಿ, ಆರಿಕ್ಯುಲರ್ ಹಾಕ್ತೀವಿ, ಹಾಗೆ ಪ್ರೆಷರ್ ಪಾಯಿಂಟ್ ಎಲ್ಲದನ್ನು ಹೇಳ್ತೀವಿ ನಾವು. ನೀವು online consultation ಕೂಡ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಹಾಕಿರ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಎಡಗೈನ ಅಂಗೈಯಲ್ಲಿ ಮೂರು ಅಂತ ಸ್ಕೈ ಬ್ಲೂ ಕಲರಲ್ಲಿ ಬರ್ಕೊಳ್ಳಿ, ಆಕಾಶ ನೀಲಿ ಬಣ್ಣದಲ್ಲಿ. ಅದ್ರ ಜೊತೆಗೆ ತೋರು ಬೆರಳಿನ ಮೂರನೇ ಲೈನ್, ಥರ್ಡ್ ಜಾಯಿಂಟ್ ಇದೆಯಲ್ಲ, ಅಲ್ಲಿ ಹಿಂದೆ ಮುಂದೆ ಸ್ಕೈ ಬ್ಲೂ Colour ಒಂದು ರಿಂಗ್ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಕಿರು ಬೆರಳಿನ ಮಿಡ್ಲ್ ಜಾಯಿಂಟಿಗೆ ಆರೆಂಜ್ ಮತ್ತು ಸ್ಕೈ ಬ್ಲೂ Colour, ಎರಡೂ ಕೈನ ಕಿರು ಬೆರಳಿನ ಮಧ್ಯ ಜಾಯಿಂಟಿಗೆ ಆರೆಂಜ್ ಆ್ಯಂಡ್ ಸ್ಕೈ ಬ್ಲೂ ಹಾಕಿ. ಹಾಗೆ ನಿಮ್ಮ ಬಲಗೈನ ಉಂಗುರ ಬೆರಳು, ಉಂಗುರ ಬೆರಳಿಗೆ ಥರ್ಡ್ ಜಾಯಿಂಟ್ಗೆ ಆರೆಂಜ್ Colour ಹಾಕಿ, ಹಿಂದೆ ಮುಂದೆ ಒಂದು ರಿಂಗ್. ಈ ಕಲರನ್ನು ನೀವು ವಾರಕ್ಕೆ ನಾಲ್ಕರಿಂದ ಐದು ಸಲ ದಿನಾಲು ಹಾಕ್ತಾ ಹಾಕ್ತಾ ಬನ್ನಿ. ಅದು ಒಂದು ತಿಂಗಳಾಗ್ಬೋದು, ಎರಡು ತಿಂಗಳು ಅಥವಾ ಇನ್ನೂ ಹೆಚ್ಚಾಗ್ಬೋದು. ಇದ್ರ ಜೊತೆಗೆ ನೀವು ಫುಡ್ಡಲ್ಲಿ ಮೇನ್ ಅಂದರೆ ಸ್ವೀಟ್, ಸಕ್ಕರೆ, ಬೆಲ್ಲ, ಅಂಟು, ಜಿಡ್ಡಿನ ಪದಾರ್ಥ, ಜೇನುತುಪ್ಪ, ಹಾಗೆ ಎಣ್ಣೆ ಪದಾರ್ಥ, ಕರಿದ ಪದಾರ್ಥ, ತಂಪು ಪದಾರ್ಥಗಳು ಇವೆಲ್ಲದನ್ನು ತಿನ್ನೋದನ್ನು ಕಡಿಮೆ. ಯಾವಾಗೋ ಒಂದು ಸಾರಿ ಓಕೆ, ಪದೇ ಪದೇ ವಾರದಲ್ಲಿ ಎರಡು ಸಾರಿ ಮೂರು ಸಾರಿ ಇದನ್ನೇ ತಿಂತಾ ಬಂದರೆ ಹೇಗೆ ಕಡಿಮೆ ಆಗುತ್ತೆ? ನೀವು Colour ಟ್ರೀಟ್ಮೆಂಟ್ ತೊಗೊಂಡಿರೋದು ಕೂಡ ವೇಸ್ಟ್ ಆಗುತ್ತೆ. ಈ ಕಡೆ Colour ಕಡಿಮೆ ಮಾಡುತ್ತೆ, ನೀವು ತಿಂದು ತಿಂದು ಜಾಸ್ತಿ ಮಾಡ್ಕೊಳ್ತೀರ. ಅದು ಎಲ್ಲಿಂದ ಆಗಬೇಕು Weight loss ಅನ್ನೋದು? Colour ಫುಡ್ ಜೊತೆಗೆ ನಿಮ್ಮ ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡಿಕೊಂಡ್ರೆ ರಿಸಲ್ಟು ಬೇಗ ಬರುತ್ತೆ, ನೀವು ಬೇಗ ಹೆಲ್ದಿ ಆಗ್ತೀರಾ. ಅಂದರೆ ನಿಮ್ಮ ದೇಹ ಯಾವಾಗಲೂ ಚಲನೆಯಲ್ಲಿ ಇರಬೇಕು. ಇದ್ದಾಗ ಮಾತ್ರ ದೇಹದಲ್ಲಿ ಬಿಸಿ ಉಂಟಾಗಿ ನೀವು ತಿಂದಂಥ ಆಹಾರ ಕರಗುತ್ತೆ, ಜೀರ್ಣ ಆಗುತ್ತೆ.
ನಮ್ಮ ದೇಹ ಯಾವಾಗಲೂ ಹರಿಯುವ ನೀರಿನ ಥರ ಇರಬೇಕು. ಹರಿಯುವ ನೀರಿಗೆ ಕೊಳೆ ಇರುತ್ತಾ? ಇಲ್ಲ. ಹೊಲಸಿರುತ್ತಾ? ಇಲ್ಲ. ನಿಂತ ನೀರಾದರೆ ಏನಾಗುತ್ತೆ? ಒಂದಿನ ಎರಡು ದಿನ ಬಿಡಿ, ಅದೇನಾಗುತ್ತೆ, ಅದರಲ್ಲಿ ಹುಳಗಳು ಸ್ಟಾರ್ಟ್ ಆಗ್ತಾ ಆಗ್ತಾ ಹೋಗುತ್ತೆ, ಗಬ್ಬು ವಾಸನೆ ನಾರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ದೇಹನೂ ಕೂಡ ಹಾಗೆಯೇ ಯಾವಾಗಲೂ ಹರಿಯುವಂತಹ ನೀರಾಗಬೇಕು, ಚಲನೆಯಲ್ಲಿ ಇರಬೇಕು. ಟ್ರೈ ಮಾಡಿ, ಜೊತೆಗೆ ನಿಮ್ಮ ರಿಲೇಟಿವ್ಸು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಔಷಧಿ ರಹಿತ ಜೀವನವನ್ನು ನಡೆಸಿ. ನೀವು ನಿಮ್ಮ ಕುಟುಂಬ ಸಮೇತವಾಗಿ ಆರೋಗ್ಯವಾಗಿರಿ.